ಮುಂಡಗೋಡ್ ತಾಲೂಕಿನ ಹುನಗುಂದದಲ್ಲಿ ಭೀಕರವಾಗಿರ್ತಕ್ಕಂಥ ಅಗ್ನಿ ದುರಂತ ನಡೆದಿದೆ. ಇಲ್ಲಿ ಓರ್ವ ಬಡವರ ಮನೆ, ಅಂದರೆ ಇಲ್ಲಿ ಅವರು ಸಾಕಷ್ಟು ಸಂಕಷ್ಟದಿಂದ ಜೀವನ ನಡೆಸಿಕೊಂಡು ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿ ಏನೋ ಒಂದು ಬದುಕು ಕಟ್ಟಿಕೊಂಡಿದ್ರು. ಅಂತ ಒಂದು ಮನೆಗೆ ರಾತ್ರಿ ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಏನು ತಾಗಿ ಒಂದು ಇಡೀ ಮನೆಯ ಸುಟ್ಟು ಇಡೀ ಒಂದು ಬದುಕೆ ಮೂರಾಬಟ್ಟಿಯಾಗಿದೆ, ಇಡೀ ಒಂದು ಬದುಕೆ ಬೀದಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಅವರ ಸಂಪೂರ್ಣವಾಗಿರ್ತಕ್ಕಂಥ ಬದುಕು ಸುಟ್ಟು ಕರಕಲಾಗಿದೆ ಅಂತಲೇ ಹೇಳ್ಬೋದು. ಈಗ ನಾವು ಆ ಒಂದು ಮನೆಯ ಪಕ್ಕದಲ್ಲಿದ್ದೀವಿ. ಇದು ಹುನಗುಂದ ಗ್ರಾಮದ ಪ್ಲಾಟ್, ಅಂದರೆ ಇದು ಸರ್ಕಾರ. ಈ ಒಂದು ಕುಟುಂಬ ಸಾಕಷ್ಟು ತಮ್ಮ ಹೊಟ್ಟೆಪಾಡಿಗಾಗಿ ಸಾಕಷ್ಟು ಕಡೆ ದುಡಿಯಲಿಕ್ಕೆ ಹೋಗಿ ಏನೋ ನಾಲ್ಕು ದುಡ್ಡುಗಳನ್ನು ಗಳಿಸಿಕೊಂಡು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ರು. ಇಂಥ ಮನೆಗೆ ಇವತ್ತು ಅಗ್ನಿ ಅಂದರೆ ಏನು ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಹೊತ್ತಿ ಇಡೀ ಮನೆ ಸುಟ್ಟು ಕರಕಲಾಗಿದೆ. ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಅಂತಕ್ಕಂಥ ಒಂದು ಏನು ಈ ಜಾಗ ಇದೆ. ಈ ಒಂದು ಮನೆ ಸಂಪೂರ್ಣವಾಗಿ ಅಂದರೆ ಮನೆಯ ಜಂತಿಯಿಂದ ಹಿಡ್ಕೊಂಡು ಎಲ್ಲವೂ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಇಲ್ಲಿನ ಗ್ರಾಮಸ್ಥರಿರ್ಬೋದು ಮತ್ತು ಅಗ್ನಿಶಾಮಕ ಸಿಬ್ಬಂದಿ ಸಾಕಷ್ಟು ಹರಸಾಹಸ ಪಟ್ಟು ಈ ಒಂದು ಬೆಂಕಿಯನ್ನು ನಂದಿಸಲು ಹರಸಾಹಸವನ್ನು ಪಟ್ಟು ಬೆಂಕಿ ನಂದಿಸಿದ್ದಾರೆ. ಆದರೆ ಸಂಪೂರ್ಣವಾಗಿ ಇಲ್ಲಿನ ಪಾತ್ರೆ ಪಗಡೆಗಳಿರ್ಬೋದು, ಇಲ್ಲಿನ ವಸ್ತು ಸರಂಜಾಮುಗಳು ಏನಿದೆ ಎಲ್ಲವೂ ಸಂಪೂರ್ಣವಾಗಿ ಇಲ್ಲಿ ಏನು ಬೆಂಕಿಗೆ ಆಹುತಿಯಾಗಿದೆ. ಸಾಕಷ್ಟು ಈ ಒಂದು ಕುಟುಂಬ ಸಾಕಷ್ಟು ಕಷ್ಟಪಟ್ಟು ಏನು ತಮ್ಮ ಬದುಕನ್ನು ಕಟ್ಟಿಕೊಂಡಿತ್ತು. ಆ ಬದುಕು ಇವತ್ತು ಅಗ್ನಿಗೆ ಆಹುತಿಯಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ನೊಂದ ಕುಟುಂಬ ಸಾಕಷ್ಟು ಸಂಕಷ್ಟದಲ್ಲಿದೆ. ಆದರೆ ಅಧಿಕಾರಿಗಳು ಈ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಏನು ಪರಿಶೀಲನೆ ನಡೆಸಿ ಒಂದು ಈ ಬಡ ಕುಟುಂಬಕ್ಕೆ ಆಸರೆಯಾಗಿ ನಿಲ್ಲಬೇಕು ಅಂತಕ್ಕಂಥ ಒಂದು ಆಗ್ರಹಗಳು ಸಹಿತ ಕೇಳಿ ಬರ್ತವೆ. ಇಲ್ಲಿ ನೋಡಿ, ದೃಶ್ಯದಲ್ಲಿ ತೋರಿಸ್ತಾ ಇದ್ದೇವೆ. ಈ ಒಂದು ಕುಟುಂಬ ಏನು ತಾವು ಬದುಕು ಕಟ್ಟಿಕೊಂಡಿರ್ತಕ್ಕಂಥ ಕುಟುಂಬ ಸಂಪೂರ್ಣವಾಗಿ ಇವತ್ತು ಇಲ್ಲಿ ಏನು ಬೆಂಕಿಗೆ ಆಹುತಿಯಾಗಿದೆ.
वालेकुम सलाम.
ಇಲ್ಲಿ ಹಣವನ್ನು ಇಟ್ಟಿದ್ರು ಮತ್ತು ಬಂಗಾರ ಇರ್ಬೋದು, ಈ ಒಂದು ಮನೆ ವಸ್ತುಗಳೇನಿದಾವೆ ಸಂಪೂರ್ಣವಾಗಿ ಇಲ್ಲಿ ಏನು ಅಗ್ನಿಗೆ ಆಹುತಿಯಾಗಿ ಈ ಒಂದು ಕುಟುಂಬ ಇವತ್ತು ಸಂಪೂರ್ಣವಾಗಿ ಏನು ಇಲ್ಲಿ ಬೀದಿ ಪಾಲಾಗಿದೆ ಅಂತಲೇ ಹೇಳ್ಬೋದು, ಅಗ್ನಿಗೆ ಆಹುತಿಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಕುಟುಂಬದ ಸಂಕಷ್ಟ ಏನಿದೆ, ಏನೇನು ಎಷ್ಟೆಷ್ಟು ಏನೇನೆಲ್ಲ ಲಾಸ್ ಆಯಿತು ಅಂತಕ್ಕಂಥದ್ದನ್ನು ಇಲ್ಲಿನ ಏನು ಮನೆಯ ಯಜಮಾನ ಇದ್ದಾರೆ, ಅವರನ್ನು ಕೇಳೋಣ. ಈ ಅಣ್ಣ, ಏನು ಹೆಂಗಾಯ್ತು ಇದು ಅಂತೇಳಿ?
ಏನಿಲ್ಲ ರೀ, ನಿನ್ನೆ ಸಾಯಂಕಾಲ ಬಂದೇವಿ. ಮನಿ ಇನ್ನೂ ಒಲಿನೂ ಹಚ್ಚಿದ್ದಿಲ್ಲ ಸರ್, ಇದು ಒಲಿನೂ ಹಚ್ಚಿದ್ದಿಲ್ಲ. ಸುಮಾರು 9 ಗಂಟೆ ಸುಮಾರು ಒಂದು ನಮ್ಮ ಹಿಂದ್ಗಡೆ ನಮ್ಮ ಅಣ್ಣನ ಮಗ ಒಂದು ಬೈಕ್ ತೊಗೊಂಡು ಬಂದಿದ್ದ, ಹೊಸ ಟೂ ವೀಲರ್. ಅದಕ್ಕೆ ಪೂಜೆಗೆ ಅಂತೇಳಿ ನನ್ನ ಮಗಳು ನನ್ನ ಹೆಂಡತಿ ಹೋಗಿ ಹಂಗಾರೆ ಬಂದು ಅಡ್ಗೆ ಮಾಡಿದ್ರಾತಂತೇಳಿ ಮುಂದಿನ ಬಾಗ್ಲ ಹಾಕಿ ಇದಕ್ಕೆ ಹೋಗಿದ್ರು, ಅವ್ರು ಪೂಜೆಗೆ ಹೋಗಿದ್ರು.
ಪೂಜೆಗೆ ಹೋಗಿ ಬರೋ ಮಟ ಅಂದ್ರೆ ಈ ಸೈಡ್ ಇಲ್ಲಿ ಮೀಟ್ರ್ ಹತ್ರ ಬೆಂಕಿ ಹತ್ತಂತೇಳಿ ಈ ಓಣ್ಯಾಗ ಅಡ್ಡಾಡೋರು ಹೇಳಾಕ್ ಕುಂತ್ರ. ಆ ಬಳಕ ನಾ ಬಾ ನೀ ಬಾ ಅಂತೇಳಿ ಅನ್ನೋ ಮಟ ಅಂದ್ರೆ ಬಂಬಡ್ಯಾ ಹೊಡೆದು ನಾನು ಇದ್ದಿದ್ದಿಲ್ಲ. ನಿನ್ನೆ ಒಂದು ಸಾವಾಗೈತ್ರಿ ನಮ್ಮ ಊರಾಗ ಇಲ್ಲಿ ನಮ್ಮ ದೋಸ್ತನ ತಾಯಿಯಾರ್ದು. ನಾ ಅಲ್ಲಿ ಹೋಗಿ ಕುಂತೀನಿ ಅಂದ್ರೆ ರಾತ್ರಿ ಬೆಳತಂಗೆ ನಿದ್ದಿಗೆ ಇಡೋದು ಅಂತೇಳಿ ಬಂದು ಅವ್ರ ನಂಗೆ ನಾಷ್ಟ ಕೊಟ್ಟರು. ಒಂದು 8 ಗಂಟೆ ಸುಮಾರು ನಾಷ್ಟ ಮಾಡಿ ಮತ್ತೆ ವಾಪಸ್ ಹೋದ್ನಿ ನಾನು. ಹೋಗಿ ಅಲ್ಲಿ ಕುಂದ್ರದಕ್ಕೂ ಒಂದು ತಾಸು ಅರ್ಧ ತಾಸಿಗೆ ಒಂದು ಫೋನ್ ಬಂತು, ಹಿಂಗಿಂಗೆ ನಿಮ್ಮ ಮನೆಗೆ ಬೆಂಕಿ ಹತ್ತೈತೆ ಅಂತೇಳಿ ಫೋನ್ ಹಚ್ಚಿದ್ರು. ಬಂದು ನೋಡು ಮಟ ಅಂದ್ರೆ ಫಸ್ಟ್ ಬಂದು ನಾನು ನೋಡಿದ್ನಿ ನಮ್ಮ ಮನೆಯಾರಿಗೆ, ನನ್ನ ಮಗಳಿಗೆ. ಅಂದ್ರೆ ಡೈಲಿ ಅವರು ಶಾಲಿಗೆ ಹೋಗ್ತಾರೆ ಇಲ್ಲಿ ಅಬ್ದುಲ್ ಕಲಾಂ ಆಜಾದ್ ಸ್ಕೂಲಿಗೆ, ಮಗಳು ಶಾಲಿಗೆ ಹೋಗ್ತಾಳೆ 10th ಆಕಿ. ಹಂಗಾರೆ ಇವ್ರು ಮಕ್ಕೊಂಡಿರ್ಬೋದು ಇದ್ರೊಳಗೆ, ಇವರು ಸತ್ತು ಹೋದ್ರು ಅಂತೇಳಿ ನಾ ಫಸ್ಟ್ ಅವ್ರಿಗೆ ನೋಡಿದ್ನಿ. ಅವ್ರು ಹಿತ್ತಲ್ದಾಗ ಹೋಗಿ ನಿಂತಿದ್ರು ಅವರು. ಅಷ್ಟು ಅನ್ಕೊಡ್ದಂದ್ರೆ ಎಲ್ಲ ಇಡೀ ಹುನಗುಂದ ಜನ ಮನಿ ಮ್ಯಾಗ ಹತ್ತಿ ಭಾಳ ಆರಿಸಿ ಹುಡುಗರು ಓಣಿ ಹುಡುಗರು ಎಲ್ಲ ಆಸ್ಪಾಸಿನ ನೀರು ತೊಗೊಂಡು ಇದು ಮಾಡಿದ್ರು. ಆ ಬಳಕ ಮುಂದ್ಗೋಡ್ಲಿಂದ ಗಾಡಿ ಬಂತು. ಅವ್ರು ಇದ್ರ ನೋಡಿದ್ದು ಎಲ್ಲ ಕೇಳಿದ್ರು ನಮ್ಗೆ ಅವ್ರು. ಈಗ ಯಾಕಂದ್ರೆ ನಾವು ವ್ಯಾಪಾರಕ್ಕೆ ಹೋಗ್ತೀವಿ ಪ್ರತಿ ಇದು.
ಅಲ್ಲ, ಈಗ ಏನೇನ್ ಸುಟ್ಟು ಹೋಗೋದ್ರಿ ಅಂತ ಹೇಳ್ರಿ.
ಏನಂದ್ರೆ ಈಗ ನನ್ಗೆ ಬಂದು ಈಗ 4 ದಿವಸ ಆಯ್ತು ರೀ ನಾನು. ಇದು ನಮ್ದು ಜನವರಿ ತಿಂಗಳ ಮುಗೀತಂದ್ರೆ ಸೂಟ್ರಿ ವ್ಯಾಪಾರ ಮಾಡಿ ಮಾಡಿ ವಾಪಸ್ ಬಂದು ಬಿಡ್ತೇವೆ ನಾವು ವ್ಯಾಪಾರದಾರು. ಮಳೆಗಾಲದಂದು ಒಂದು 3 ತಿಂಗಳ, ಇದೊಂದು 3 ತಿಂಗಳ, 2 ಸೀಸನ್ ಮಾಡ್ತೇವೆ ನಾವು. 2 ಸೀಸನ್ ಅಂದು ಟೋಟಲ್ ಮಾಡಿ ಲಾಸ್ಟಿಗೆ ಜನವರಿಗೆ ನಮ್ಮ ಮಾಲಕರು ರೊಕ್ಕ ಕೊಡ್ತಾರೆ ನಮ್ಗೆ. ನಾವು ಪ್ರತಿ ವರ್ಷನೂ ಒಂದು 4-5 ವರ್ಷದಿಂದ 2 ಹುಡುಗರು ಆಳು ತೊಗೊಂಡು ಹೋಗ್ತಾನೆ, 6 ತಿಂಗಳು 2 ಹುಡುಗರು ಜೊತೆಗೆ ತೊಗೊಂಡು ಹೋಗ್ತಾನೆ. ಹುಡುಗರಿಗೆ ಕಳಿಸಿ 29 ತಾರೀಕಿಗೆ ಹುಡುಗರು ಕಳ್ಸೇನಿ ರೀ ನಾನು. 26ಕ್ಕೆ ನಾ ಹುಡುಗರು ಕಳ್ಸೇನಿ, 29ಕ್ಕೆ ನಾ ಬಂದೇನಿ ಊರಿಗೆ. ಬಂದು ಹಂಗಾರೆ ಹುಡುಗರಿಗೆ ನಾಳೆ ಲೆಕ್ಕ ಮಾಡಿ ಕೊಟ್ರಾತು ಅವ್ರದ್ದು 6-6 ತಿಂಗಳ ದುಡ್ಡು ಅಂತೇಳಿ ಎಲ್ಲ ಟೋಟಲ್ ಮಾಡಿ ಕೊಟ್ಟಿದ್ರು ನನ್ನ ಕಡೆ ಅವರು. ಟೋಟಲ್ ಮಾಡಿ ಕೊಟ್ಟಾಗ ಹಂಗಾರೆ ನಾಳೆ ಕೊಡೋದಿತ್ತು ಅವ್ರಿಗೆ, ನಿನ್ನೆ ಕೊಡೋದಿತ್ತು ಅವ್ರು. ಸಾಯಂಕಾಲ ಕರೆಸಿ ಮನೆಗೆ ಲೆಕ್ಕ ಮಾಡಿ ಕೊಟ್ಟು ಬಿಟ್ರಾತ ಅಂತೇಳಿ ಆ ಯೋಚನೆದಾಗಿದ್ನಿ ನಾನು.
ಎಷ್ಟು ಇತ್ತು ಅಮೌಂಟ್, ಎಷ್ಟು ದುಡ್ಡು ಇತ್ತು?
ಟೋಟಲ್ ಅಮೌಂಟ್ ಅಂದ್ರೆ ನಾ ತೊಗೊಂಡ್ ಬಂದಿದ್ದು 5,60,000 ರೂಪಾಯಿ ರೀ. ಅದ್ರ ಕೂಟ ಅದು ಬರೆದು ಕೊಟ್ಟಿದ್ದು ಪರ್ಚಿನ ಅದು ಸುಟ್ಟು ಹೋಗ್ಬಿಟ್ಟೈತಿ ಈಗ ನನ್ನ ಲೆಕ್ಕಕ್ಕಿಲ್ಲ. ಆ ಬಳಿಕ ಮೊನ್ನೆ ಈಗ ಒಂದು 15 ದಿವ್ಸದ ಹಿಂದೆ ನಮ್ಮ ಮನೆಯಾರು ಒಂದು ಸಂಘನ್ಯಾಗ ಇರ್ತಾರೆ ಇಲ್ಲಿ ಅಂಗನವಾಡಿಯಲ್ಲಿ ಒಂದು ಸಂಘನ್ಯಾಗ ಇರ್ತಾರೆ. ಅವ್ರ ಸಂಘ ಅಡಿಟಿ ಮಾಡಿ ಅವರು 40,000 ತೊಗೊಂಡ್ ಬಂದಿದ್ರು. 40,000 ತೊಗೊಂಡ್ ಬಂದು ಅದು ನಾನು ತೋರಿಸಿಟ್ರು ಅವರು ಟ್ರಂಕ್ನ್ಯಾಗ. ಅವ್ರು ಸುಟ್ಟಿದ್ದು ನೋಟ್ ಅರ್ಧ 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 ತುಕಡಿ ಇನ್ನೂ ಅದಾವು. ಹಾಂ, ತೋರಿಸ್ತೇನೆ ರೀ. ಆ ಬಳಿಕ ನಾ ಕೊಟ್ಟಿದ್ದು ನೋಟ್ ಐತಲ್ಲ ನಿಮ್ಗೆ ತೋರಿಸ್ತೇನೆ, ಸ್ವಲ್ಪ ಇಲ್ಲಿ ಹಿಡಿ. ಇಲ್ಲೇ ಈ ಜಾಗ ಸುಟ್ಕೇಸಿನ ಜಾಗ ಇದು. ಇದು ಸುಟ್ಕೇಸ್ ಇಡ್ತೇನೆ ನಾನು. ಯಾವಾಗ್ಲಿಂದ ಮನಿ ಚಾಲೂ ಐತೆ ಯಾವಾಗ್ಲಿಂದ ಸುಟ್ಕೇಸ್ ಇಡ್ತೇನೆ. ಸುಟ್ಕೇಸ್ ಒಳಗೆ ನಂದು ರೊಕ್ಕ ಹಿಡಿದು ಕೊಡೋದು. ಈಗ ಇವತ್ತು ನಿನ್ನೆ ಸಾಯಂಕಾಲ ಕೊಡೋದು ಅಂತೇಳಿ ನಾನು ಹಂಗೆ ಹೆಂಗೆ ಇಟ್ಟೀನಿ ಹಂಗೆ ಇಟ್ಟು ಅದ್ರ ಮ್ಯಾಗ ಪೇಪರ್ಸ್ ಕಾಗದ ಪತ್ರ ನಾನು ಮಕ್ಕಳ ಜನ್ಮ ದಾಖಲೆ ಎಲ್ಲ ಕೂಡ ಇತ್ತು ಅರ್ಬಿಗಿರಿ ಚೊಕ್ಕ ಇರುವುದ ಬೆಂಕಿಲಿ ಇತ್ತು ರೀ ಅದು. ಅದನ್ನು ಅಷ್ಟು ಗದ್ದಲ್ದಾಗ ಬಂದು ನೋಡಿದ್ರು ಅದು ಸುಟ್ಗೆ ಸುಟ್ಟಿ ಸೋತು ಬರೀ ಹಾಳಿ ಅಷ್ಟ ನಾಲ್ಕ ಹಾಳಿ ಇದ್ದಿದ್ರ, 1 ರೂಪಾಯಿನ ಇದ್ದಿದ್ದಿಲ್ಲ ಅದ್ರಾಗ. ಆ ಬಳಕ ನಾ ಒಂದ ಮಗಳಂತೇಳಿ ಪ್ರತಿ ವರ್ಷ ಅರ್ಧ ತೋಲಿ ಎಷ್ಟು ಸುಲಭ ಸಿಗ್ತೈತಿ ಅಷ್ಟ ಸ್ವಲ್ಪ ಸ್ವಲ್ಪ ಬಂಗಾರ ಬಂಗಾರ ಸುಟ್ಟು ಹೋಗೈತ್ರಿ.
ಇದ್ರೊಳಗೆ ಬಂಗಾರನು ಸುಟ್ಟು ಹೋಗೈತಿ.
ಬಂಗಾರ ಸುಟ್ಟಿ ಇಷ್ಟಿಷ್ಟು ಒಂದೊಂದು ತುಕಡಿ, ನಿನ್ನೆ ಒಂದ್ ತುಕಡಿ ಸಿಕ್ಕೈತಿ. ಅಷ್ಟು ಗದ್ದಲಾಗೈತಿಲ್ರಿ. ಇದೆಲ್ಲ ಕೆಬ್ರ್ಯಾಡಿದ್ರು ಅಗ್ನಿ ಮುಂದ್ಗಡದಾರು ಸಾಹೇಬ್ರು ಇದ್ರು. ಒಂದ್ಸಲ ಬಂಗಾರ ಸಿಕ್ತು ತುಕಡಿ, ಉಳ್ಕಿದ ಅನ್ಕ್ಯಾರ ಒಂದಿಷ್ಟು ಸಿಕ್ಕಿಲ್ರಿ. ಒಂದು ಸುಮಾರು ಇಲ್ಲ ಅಂದ್ರು ನನ್ಗೆ ಮದ್ವಿಗೆ ಕೊಟ್ಟಿದ್ದ ಬಂಗಾರ ನಮ್ಮ ಬೀಗ್ರು ಒಂದು 2.5 ತೊಲಿ, ನಾನು ಸುಮಾರು ಇಲ್ಲ ಅಂದ್ರು ಒಂದು 2.5ಲಿಂದ 3 ತೊಲಿ ಬಂಗಾರ ಮಾಡಿದ್ನಿ.
ಐದಾರು ತೊಲಿ ಒಂದ ಮಗಳಂಗಾರ ಮಾಡಿದ್ರ ಆತಂತ.
ಅಷ್ಟು ಬಂಗಾರ ಹೋಗುತ್ತೆ.
ಚೊಕ್ಕ ಎಲ್ಲ ಎಲ್ಲಾರು ಇದ್ರ ಎಲ್ಲಾರ ತೆಗ್ದಾರ್ರಿ ಇದು. ಅದು ಅಗ್ನಿ ಇವ್ರು ಇದ್ರಲ್ರಿ ಬೆಂಕಿಯಾರ ಸರ್, ಹಾಂ, ಅವರು ಪಾಪ ಭಾಳ ಹೆಲ್ಪ್ ಮಾಡಿದ್ರು ನಮ್ಗೆ ತೆಗೀರಿಪ್ಪ ಅಂತೇಳಿ. ಇದೆಲ್ಲ ಕಾವು ಗೀವಿತ್ತ, ಇದೆಲ್ಲ ನೋಡಿದ್ದೆ ನಂಗೆ ಲಕ್ಕ ಹರಿತು, ಇದು ಏನು ಉಳ್ದಿಲ್ಲ ಇದ್ರಾಗ ಅಂತೇಳಿ ಹೊರಗೆ ಹೋದ್ವಿ. ಅದು ಏನು ಪ್ಲಾಸ್ಟಿಕ್ಕಿಂದ ಅದು ಸುಟ್ಕೆ ಸೆಬಸ್ಕೊಂಡು ಹೋದಿಲ್ರಿ, ಆ ಥರ ಅಮರ್ಕೊಂಡು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಚೂಕು ಅದು ಐತಿ. ಕಾಲನ್ ಚೈನ್ ಇದು ಎಲ್ಲ ಚೊಕ್ಕ ಹೊಗೆ ಬಿಟ್ಟೈತ್ರಿ.
ಅಂದ್ರೆ ಬಂಗಾರ ಬೆಳ್ಳಿ ಇರ್ಬೋದು ಎಲ್ಲ ಈ ಒಂದು ಇದ್ರೊಳಗೆ ಏನಿಟ್ಟಿದ್ರೆ ಎಲ್ಲ ಸಂಪೂರ್ಣ ಸುಟ್ಟು ಭಸ್ಮ ಆಗಿದೆ.
ಏನು ಎಲ್ಲ ಎಲ್ಲ ಬಸ್
ಸ್ನೇಹಿತರ, ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಈಗ ಇದೆಲ್ಲ ಸಂಪೂರ್ಣವಾಗಿ ಸುಟ್ಟು ಕರ್ಕಲಾಗಿದೆ.
ಇಲ್ಲಿ
ಇಲ್ಲಿ
ಎಲ್ಲ ಹುಡುಕ್ಯಾಡಿದ್ರು ಐತಲ್ರಿ. ಅದು ನನ್ನ ದುಡ್ಡು ಇಲ್ಲಿ ಇತ್ತಲ್ರಿ, ಎಲ್ಲ ಹೋಗ್ಬಿಟ್ಟೈತಿ. ಏನ್ ನಮ್ಮ ಮನ್ಯಾರು ಅದು ಅಡಿಟಿ ಮಾಡಿದ್ದಿದ್ದ ಸಂಘ ನಮ್ಮ ಮನ್ಯಾರು ಬರೋ ಮಟ ಇರ್ಲಿ ಅಂತೇಳಿ ಏನ್ ಇಟ್ಟಿದ್ರಲ್ಲ, ಅದು ಕಬ್ಬಣ ತಗಡಿಂದ ಟ್ರಂಕ್ ಇತ್ರಿ ಅದು. ಅವು ಸುಟ್ಟು ಅದ್ರೊಳಗೆ ಅರ್ಬಿ ಗಿರ್ಬಿ ಎಲ್ಲ ಹೊಸ ಸುಟ್ಟು ಅವರು ನೋಟ್ ಅನ್ಕ್ಯಾರ ಎಲ್ಲ ತುಕಡಿ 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 ಆಗಿ ಅಲ್ಲೇ ಬಿದ್ದವು. ಇವ್ ನಾನು ಅನ್ಕ್ಯಾರ ಎಲ್ಲ ಸೋರಿ ಇಲ್ಲಿ ಇಲ್ಲೇ ಗೆಬ್ರಾಡಿದ್ದು ಹೌದು ನೋಡ್ರಿ ಇದು. ಇದೆಲ್ಲ ಗೆಬ್ರಾಡಿದ್ನಿ ನಾನು. ಅಷ್ಟಾದ್ರೂ ಸಂಕಟಕ್ಕೆ ಬೆಂಕ್ಯಾಗ ಏನು ಇದೇ ಇಲ್ರಿ ಇದು. ಏನು.
ಏನು ಈ ಒಂದು ದುರಂತದಲ್ಲಿ ಈ ಒಂದು ಇಡೀ ಕುಟುಂಬ, ಇಡೀ ಒಂದು ಕುಟುಂಬದ ಬದುಕು ಇವತ್ತು ಬೀದಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇದೆಲ್ಲ ಇಷ್ಟೆಲ್ಲ ಆದರೂ ಸಹಿತ ಇಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಈ ಅಂಥದ್ದೊಂದು ಅಗ್ನಿ ದುರಂತ ಸಂಭವಿಸಿದ್ರೂ ಸಹಿತ ಇಲ್ಲಿನ ಏನು ಹೆಸ್ಕಾಂನವರು ಇಲ್ಲಿ ಈ ಕ್ಷಣದವರೆಗೂ ಬಂದು ಭೇಟಿ ನೀಡಿಲ್ಲ, ಹೇಗಾಯಿತು ಅಂತಕ್ಕಂಥ ಒಂದು ಸಣ್ಣ ಪರಿಶೀಲನೆ ಸಹಿತ ಮಾಡಿಲ್ಲ. ಹಾಗಾಗಿ ಇಲ್ಲಿನ ಅಧಿಕಾರಿಗಳಿರ್ಬೋದು, ಇಲ್ಲಿನ ಜನಪ್ರತಿನಿಧಿಗಳಿರ್ಬೋದು, ಈ ಬಗ್ಗೆ ಒಂದಿಷ್ಟು ಗಮನ ಹರಿಸಬೇಕು. ಹೆಸ್ಕಾಂನವರು ಬಂದು ಈ ಒಂದು ದುರಂತ ಹೇಗೆ ನಡೀತು, ಈ ದುರಂತಕ್ಕೆ ಈ ಒಂದು ಕುಟುಂಬ ಏನು ಬಲಿಯಾಗಿದೆ ಅಲ್ಲ, ಈ ಒಂದು ದುರಂತದಲ್ಲಿ ಈ ಒಂದು ಕುಟುಂಬಕ್ಕೆ ಏನು ಸಾಕಷ್ಟು ಹಾನಿಯಾಗಿದೆ, ಈ ಒಂದು ಹಾನಿಯನ್ನು ತುಂಬಿಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಸಹಿತ ಇಲ್ಲಿನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಈ ಒಂದು ಹೆಸ್ಕಾಂನ ಅಧಿಕಾರಿಗಳು ಆದಷ್ಟು ಬೇಗ ಬಂದು ಈ ಒಂದು ದುರಂತದ ಸಂಪೂರ್ಣ ಒಂದು ತನಿಖೆ ನಡೆಸಿ ಒಂದು ಪರಿಹಾರದ ಮಾರ್ಗಗಳನ್ನು ಕಂಡುಕೊಳ್ಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಸಹಿತ ಇಲ್ಲಿ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಸಂತೋಷ್ ಶೆಟ್ಟಪ್ಪನವರ್, ಪಬ್ಲಿಕ್ ಫಸ್ಟ್ಗಾಗಿ.